ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ದಿವಸ ದುರ್ಗಾ ಶೈಲಪುತ್ರಿಯಾಗಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಆಕೆಗೆ ಯಾವ ರೀತಿ ನಾವು ಮಂಡಲವನ್ನು ಹಾಕಿ ಆಕೆಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು, ಯಾವ ಬಣ್ಣದ ಸೀರೆಯನ್ನು ಉಟ್ಕೊಳ್ಬೇಕು, ಏನೇನು ನೈವೇದ್ಯವನ್ನು ಮಾಡಬೇಕು, ಯಾವ ಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾಳೆ, ಪೂರ್ಣ ವಿವರವಾಗಿ ಯಾವ ಬಣ್ಣ ಸೀರೆಯಿಂದ ನಾವು ಪೂಜೆಯನ್ನು ಮಾಡಿದರೆ ಶ್ರೇಷ್ಠ, ಆ ಬಣ್ಣಕ್ಕೆ ಯಾಕಷ್ಟು ಮಹತ್ವ, ಒಂದೊಂದೇ ಒಂದು ವಿಶೇಷವಾಗಿರುವಂಥ ನಾಳೆಯ ದಿವಸ ಶೈಲಪುತ್ರಿಯನ್ನು ಆರಾಧಿಸಲಿಕ್ಕೆ ಒಂದು ಶ್ಲೋಕ ಇರ್ತದೆ. ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು ವಿಶೇಷ ಮಂಡಲವನ್ನು ಕೂಡ ಹೇಳ್ಕೊಡ್ತೀನಿ, ಬರ್ರಿ. ದೇವಿ ಪುರಾಣದಲ್ಲಿ ಬರುವ ಹಾಗೆ ಈ ನವರಾತ್ರಿಯಲ್ಲಿ ಮಾಡುವಂಥ ಪೂಜೆಗೂ ಯಾವುದೇ ರೀತಿಯ ಉಪಾಸನೆ, ದುರ್ಗೆಯ ಉಪಾಸನೆಯನ್ನು ಈ ನವರಾತ್ರಿಯಲ್ಲಿ ಮಾಡಿದಾಗ ವಿಶೇಷ ಫಲ ಪ್ರಾಪ್ತಿಯಾಗ್ತದ ಅಂಥೇಳಿ ನಾಳೆ ದಿವಸ ನವರಾತ್ರಿಯ ಪ್ರಥಮ ದಿನ ದೇವಿಗೆ ಶೈಲಪುತ್ರಿ ಅನ್ನುವಂಥ ಆಕೆ ಚಂದ್ರಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾಳೆ. ಚಂದ್ರ ಸೌಮ್ಯ ರೂಪದಲ್ಲಿ, ಅದರಲ್ಲೂ ವಿಶೇಷವಾಗಿ ನಾಳೆ ಸೋಮವಾರ, ಸೋಮವಾರಕ್ಕೆ ಚಂದ್ರ ಅಧಿಪತಿ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ಜಾತಕದಲ್ಲಿ ಚಂದ್ರ ದೋಷಪೂರಿತನಾದಾಗ ಅಥವಾ ಚಂದ್ರನ ದೋಷ ಬಂದಾಗ ಈ ಕರ್ಕರಾಶಿಯವರಾಗಿರ್ಬೋದು ಮಾನಸಿಕವಾಗಿ ತೊಂದರೆಯಿಂದ ಬಹಳಷ್ಟು ಬಳಲ್ತಾರೆ. ಏನಾದರೂ ಒಂದು ಮನಸ್ಸಿಗೆ ನೋವು ಇದ್ದೇ ಇರ್ತದೆ. ಎಷ್ಟೇ ನಾವು ಸಂತೋಷದಿಂದ ಇರಲಿಕ್ಕೆ ಪ್ರಯತ್ನ ಮಾಡಿದರು, ಯಾಕಂದರೆ ಸೌಮ್ಯ ಸ್ವಭಾವದವರು ಕರ್ಕರಾಶಿಯವರು, ಜಗಳಗಂಟರು ಅಲ್ಲ ಅಂತ ಹೇಳ್ತೀವಿ. ಇಂತಹ ಇವರಿಗೆ ಯಾವುದಾದ್ರೂ ಮಾನಸಿಕವಾಗಿ ಕಿರಿಕಿರಿ ಏನಾದರೂ ಎಲ್ಲ ಇದ್ದು ಕಿರಿಕಿರಿಯನ್ನು ಅನುಭವಿಸ್ತಿರ್ತಾರೆ ಕರ್ಕರಾಶಿಯವರು ಮಾನಸಿಕವಾಗಿ ನಾನಾ ಥರದಿಂದ. ಅದಕ್ಕಾಗಿ ಯಾವಾಗ ನಮ್ಮ ಜಾತಕದಲ್ಲಿ ಚಂದ್ರ ದೋಷಪೂರಿತನಾಗ್ತಾನೋ ಆಗ ನಾವು ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ತೇವೆ. ಈ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಂಡಾಗ ಆರ್ಥಿಕವಾಗಿ ನಮ್ಮಲ್ಲಿ ಬಹಳಷ್ಟು ನಷ್ಟ ಉಂಟಾಗ್ತದೆ. ಅದಕ್ಕಾಗಿ ನಾಳೆ ಈ ದಿವಸ ವಿಶೇಷವಾಗಿ ಒಂದು ಮಂಡಲವನ್ನು ನವರಾತ್ರಿಯ ಪ್ರಥಮ ದಿವಸ, ಈಗಾಗಲೇ ಪ್ರಥಮ ದಿವಸದ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ಕೊಟ್ಟೇನಿ. ಆ ಸಮಯದಲ್ಲಿ ಒಂದು ದುರ್ಗೆಯನ್ನು ಪ್ರಥಮವಾಗಿ ಶೈಲಪುತ್ರಿಯಾಗಿ ಆರಾಧನೆ ಮಾಡಲಿಕ್ಕೆ ಆಕೆಗೆ ಒಂದು ಮಂಡಲವನ್ನು ತಿಳಿಸ್ಕೊಡ್ತೀನಿ. ಆ ಮಂಡಲವನ್ನು ಹಾಕಿ ಆ ಮಂಡಲಕ್ಕೆ ಶೈಲಪುತ್ರಿಯ ಅಷ್ಟೋತ್ತರವನ್ನು ಹೇಳ್ಕೊಡ್ತೀನಿ. ಒಂದೇ ಒಂದು ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ಅಷ್ಟೋತ್ತರವನ್ನು ಹೇಳಿ ಹೂ ಹೇರಿಸಿದರೆ ಸಾಕು, ಆ ಮಂಡಲಕ್ಕೆ ವಿಶೇಷ ಪ್ರಭಾವ ಇರ್ತದೆ ಅಂತ ಹೇಳ್ತೇವೆ. ಹೀಗಾಗಿ ನಾಳೆ ಶಕ್ತಿ ದೇವತೆ ಆರಾಧನೆಗಾಗಿ ಬರ್ತಾ ಇರುವಂಥ ಮೊದಲನೇ ಅವತಾರ ಶೈಲಪುತ್ರಿ. ಪೂರ್ಣ ವಿವರವಾಗಿ ಈಕೆಯ ಅವತಾರದ ಕಥೆಯನ್ನು ಹೇಳ್ತೇನೆ. ಶೈಲಪುತ್ರಿ ಸೌಮ್ಯ ರೂಪದಲ್ಲಿ ಇರ್ತಾಳೆ. ಅತ್ಯಂತ ಸುಂದರವಾಗಿರುವಂಥ ಈಕೆ ವೃಷಭ ವಾಹನ, ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲ, ಅತ್ಯಂತ ಸರಳ ವ್ಯಕ್ತಿತ್ವದ ಸೌಮ್ಯ ರೂಪದಲ್ಲಿ ಬರ್ತಾ ಇರುವಂಥ ಶೈಲಪುತ್ರಿ. ಆಕೆ ಸಾಕ್ಷಾತ್ ಶೈಲ ಅಂತಂದರೆ ಪರ್ವತ ಅಂಥೇಳಿ. ಆಕೆ ಪೂರ್ವಜನ್ಮದಲ್ಲಿ ಪ್ರಜಾಪತಿ ದಕ್ಷನ ಮಗಳಾಗಿ ಅವತಾರವನ್ನು ಮಾಡಿರ್ತಾಳೆ. ಆಗ ಆಕೆ ಹೆಸರು ಸತಿ ಅಂಥೇಳಿ. ಅವಳ ವಿವಾಹ ಶಿವನೊಡನೆ ಆಗ್ತದ. ಹೀಗಿರಬೇಕಾದ್ರೆ ಪ್ರಜಾಪತಿ ದಕ್ಷ ಒಂದು ಯಜ್ಞವನ್ನು ಮಾಡ್ತಾನೆ. ಆ ಯಜ್ಞದಲ್ಲಿ ಎಲ್ಲ ದೇವತೆಗಳನ್ನ ಕರೀತಾನೆ. ಆದರೆ ಅಳಿಯನನ್ನು ಮಾತ್ರ, ಮಗಳು ಮತ್ತು ಅಳಿಯನನ್ನು ಮಾತ್ರ ಆ ಯಜ್ಞಕ್ಕೆ ಕರೆಯೋದಿಲ್ಲ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇರುವಂಥ ಯಜ್ಞದಲ್ಲಿ ಅಪ್ಪ ನನ್ನನ್ನು ಕರೀಲಿಲ್ಲ ಅಂಥೇಳಿ ಮಗಳಿಗೆ ಬಹಳ ಕೆಟ್ಟ ಅನ್ನಿಸ್ತದ. ಆಕೆ ಶಿವನಿಗೆ ಹೇಳ್ತಾಳೆ, ನಾವು ಕೂಡ ಯಜ್ಞಕ್ಕೆ ಹೋಗೋಣ ಅಂಥೇಳಿ. ಆದರೆ ಶಿವ ಹೇಳ್ತಾನೆ, ಕರೆಯದೆ ಯಾರ ಮನೆಗೂ ಹೋಗಬಾರ್ದು ಅಂಥೇಳಿ. ಎಷ್ಟೇ ಸಂಬಂಧಿ, ಹತ್ತಿರದ ಸಂಬಂಧ ಇರಲಿ, ಕರೆಯದಂತಹ ಸ್ಥಳಕ್ಕೆ ನಾವು ಹೋಗಬಾರ್ದು ಅಂಥೇಳಿ. ಆದರೆ ಸತಿ ಆಕೆಗೆ ತವರು ಮನೆಯ ನೆನಪು ಬಹಳ ಆಗ್ಬಿಡ್ತದ. ಶಿವನ ಮಾತು ಮೀರಿ ಸಹ ತಂದೆ ಮನೆ ಅದು, ನಾನು ಅಲ್ಲಿ ಹುಟ್ಟಿ ಬೆಳೆದವಳು, ಆ ಮನೆಯಲ್ಲಿ ಕರೀದಿದ್ರೆ ಏನಾದಂತೆ, ನಾನು ಹೋಗ್ತೀನಿ ಅಂಥೇಳಿ ಆಕೆ ತವರು ಮನೆಗೆ ಬರ್ತಾಳ. ಆಗ ಅವಳನ್ನು ನೋಡಿ ಯಾರೂ ಆಕೆಯನ್ನು ಪ್ರೀತಿಯಿಂದ ಮಾತಾಡಿಸುವುದಿಲ್ಲ, ಬಾ ಅಂಥೇಳಿ ಯಾರೂ ಕರೆಯುವುದಿಲ್ಲ. ಆಗ ತಾಯಿ ಆಕೆಯನ್ನು ಅಪ್ಪುಗೊಂಡು ಪ್ರೀತಿ ಮಾಡಿ ಅಕ್ಕ ತಂಗಿಯರೆಲ್ಲ ಮಾತಾಡಿಸಿದ್ರೂ ಸಹ ಅವರ ಮಾತಿನಲ್ಲಿ ಒಂದು ಥರದ ವ್ಯಂಗ್ಯ ಇರ್ತದೆ. ಇದನ್ನೆಲ್ಲ ಅರ್ಥಕೊಂಡಂಥ ಆಕೆಗೆ ಬಹಳ ಕೆಟ್ಟ ಅನ್ನಿಸ್ತದೆ. ಎಷ್ಟೋ ವರ್ಷಗಳ ನಂತರ ನಾನು ತವ್ರ ಮನೆಗೆ ಬಂದೇನಿ, ಯಾರೂ ನನ್ನನ್ನು ಅಷ್ಟೊಂದು ಅಕ್ಕರೆಯಿಂದ ಮಾತಾಡಿಸ್ಲೇ ಇಲ್ಲ ಅಂಥೇಳಿ. ತಂದೆ ಅಂತೂ ಆಕೆಯನ್ನು ನೋಡಿಯೂ ನೋಡಲಾರ್ದಂತೆ ಹೋಗ್ಬಿಡ್ತಾನೆ. ಆಗ ಆಕೆಗೆ ಬಹಳ ಕೆಟ್ಟನಿಸಿ ಶಿವನ ಮಾತಿಗೆ ಬೆಲೆ ಕೊಡದೆ ಬಂದದ್ದು ತಪ್ಪಾಯಿತು ಅನ್ನಿಸ್ಲಿಕ್ಕೆ ಶುರು ಆಗ್ತದೆ. ಅಷ್ಟರಲ್ಲೇ ದಕ್ಷ ಶಿವನನ್ನು ಕುರಿತು ಅಪಮಾನಕರವಾದ ಮಾತನ್ನು ಆಡ್ತಾನೆ. ಅದನ್ನೆಲ್ಲ ಕೇಳಿದಂಥ ಸತಿಗೆ ತಡೆದುಕೊಳ್ಳಿಕ್ಕಾಗೋದಿಲ್ಲ. ಆಕೆ ಆ ಯಜ್ಞ ಏನು ದೊಡ್ಡ ಪ್ರಮಾಣದಲ್ಲಿ ಯಜ್ಞವನ್ನು ಮಾಡ್ತಿರ್ತಾರಲ್ಲ, ಯಜ್ಞ ಕುಂಡದಲ್ಲಿ ಹಾರಿಕೊಂಡು ತನ್ನನ್ನೇ ತಾನು ಭಸ್ಮವನ್ನಾಗಿ ಮಾಡ್ಕೊಂಡು ಬಿಡ್ತಾಳೆ. ಯಾಕಂದರೆ ಆಕೆಗೆ ಗಂಡನ ಮಾತು ಮೀರಿ ಬಂದದ್ದು, ಗಂಡನಿಗೆ ಮಾಡಿದ ಅಪಮಾನ ಅದೆಲ್ಲ ಸಹಿಸ್ಕೊಳ್ಳಿಕ್ಕಾಗಲಾರ್ದೆ ಆ ಯಜ್ಞಕುಂಡದಲ್ಲಿ ಹಾರಿ ಪ್ರಾಯಶ್ಚಿತ್ತವನ್ನು ಮಾಡ್ಕೋತಾಳೆ. ಈ ದಾರುಣ ದುಃಖದ ಒಂದು ಸಂಗತಿಯನ್ನು ಕೇಳಿದಂಥ ಶಿವ ಬಹಳಷ್ಟು ಸಿಟ್ಟು ಬಂದ್ಬಿಡ್ತದೆ. ಆಗ ತನ್ನ ಗಣಗಳನ್ನು ಕಳಿಸಿ ದಕ್ಷನ ಯಜ್ಞವನ್ನು ಪೂರ್ಣವಾಗಿ ಧ್ವಂಸ ಮಾಡಿಬಿಡ್ತಾನೆ. ಆ ಸತಿ ಮುಂದಿನ ಜನ್ಮದಲ್ಲಿ ಶೈಲರಾಜನ ಹಿಮವಂತನ ಪುತ್ರಿಯಾಗಿ ಅತ್ಯಂತ ಸೌಂದರ್ಯ ರೂಪದವಳಾಗಿ ಶೈಲಪುತ್ರಿಯಾಗಿ ಹೆಸರನ್ನು ಪಡಿತಾಳೆ. ಅತ್ಯಂತ ಸೌಮ್ಯದವಳಾದಂಥ ಈ ಶೈಲಪುತ್ರಿಯನ್ನು ಆರಾಧನೆ ಮಾಡೋದ್ರಿಂದ ಮಾನಸಿಕವಾಗಿ ನೆಮ್ಮದಿ ದೊರೀತದ. ಯಾವಾಗ ಮಾನಸಿಕವಾಗಿ ನೆಮ್ಮದಿ, ಮನೆಯಲ್ಲಿ ಸಂಪತ್ತು ಪ್ರಾಪ್ತಿ ಆಗ್ತದಂತ. ನಾವು ಎಷ್ಟು ಮನೆಯಲ್ಲಿ ಸಮಾಧಾನ ಚಿತ್ತದಿಂದ ಇರ್ತೇನೋ ಆ ಮನೆ ಬಹಳಷ್ಟು ಸಂತೋಷದಿಂದ ಕೂಡಿರ್ತದ. ಯಾವಾಗ ನಮ್ಮ ಮನೆಯಲ್ಲಿ ಯಾವಾಗಲೂ ಜಗಳಗಳ ಆಗ್ತಾ ಇರ್ತೋ, ಮಾನಸಿಕವಾಗಿ ನೆಮ್ಮದಿಯಿಂದ ಇರುವುದಿಲ್ಲವೋ ಆ ಮನೆಯಲ್ಲಿ ಉಂಡ ಅನ್ನ ಕೂಡ ರಕ್ತ ಆಗುವುದಿಲ್ಲ. ಯಾವಾಗ ನಮ್ಮ ದೇಹದಲ್ಲಿ ಅಶುದ್ಧವಾದ ರಕ್ತ ಆಗ್ತದೋ ಆರೋಗ್ಯವಾಗಿ ನಾವು ನಮ್ಮ ಆರೋಗ್ಯ ಹದಗೆಡ್ತದೆ. ಅದಕ್ಕಾಗಿ ನಾವು ಮಾನಸಿಕವಾಗಿ ನೆಮ್ಮದಿಯಿಂದ ಇರಬೇಕು ಅಂದರೆ ಈ ಚಂದ್ರನ ಅಧಿಪತ್ಯವನ್ನು ವಹಿಸ್ಕೊಂಡು ಬರುವಂಥ ಶೈಲಪುತ್ರಿಯನ್ನು ನಾನಾ ರೀತಿಯಿಂದ ನಾಳೆ ಆಕೆಯನ್ನು ಆರಾಧನೆ ಮಾಡಬೇಕು. ಆಕೆಯ ಆರಾಧನೆ ಮಾಡೋದ್ರಿಂದ ಮಾನಸಿಕವಾಗಿ ವರ್ಷ ವರ್ಷ ಪೂರ್ತಿ ಆಕೆ ಏನೇ ವರ ಕೊಟ್ಟರು ಕೂಡ ಈ ಒಂದು ನವರಾತ್ರಿಯಿಂದ ಮುಂದಿನ ನವರಾತ್ರಿವರೆಗೆ ಒಂದು ವರ್ಷ ಪೂರ್ತಿ ನಾವು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯದ. ಅದಕ್ಕಾಗಿ ನಾಳೆ ದಿವಸ ಆಕೆ ಬಿಳಿ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ನಾಳೆ ನಾವು ಆಕೆಗೆ ಕಿತ್ತಳೆ ಬಣ್ಣದ ಸೀರೆಯನ್ನು ಧರಿಸಿಕೊಂಡು ಪೂಜೆಯನ್ನು ಮಾಡಬೇಕು. ಕಿತ್ತಳೆ ಬಣ್ಣ ಅಂದರೆ ಕೇಸರಿ ಹಳದಿ ಥರ ಇರ್ತದಲ್ಲ, ಕೇಸರಿ ಉಟ್ಕೊಳ್ಬೋದು, ಹಳದಿ ಮಿಕ್ಸ್ ಆಗಿರೋಂಥ ಬಣ್ಣವನ್ನು ಅಂತ ಹೇಳ್ತೇವೆ. ಕಿತ್ತಳೆ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡೋದ್ರಿಂದ ಆಕೆಗೆ ಅತ್ಯಂತ ಪ್ರೀತಳಾಗ್ತಾಳಂತೆ. ಅದಕ್ಕಾಗಿ ನಿಮ್ಮ ಹತ್ರ ಕಿತ್ತಳೆ ಬಣ್ಣದ ಸೀರೆ ಇದ್ದರೆ ನಾಳೆ ದಿವಸ ದುರ್ಗಾ ಪೂಜೆಗೆ ಕಿತ್ತಳೆ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡಿರಿ. ಒಂದು ವಿಶೇಷ ಮಂಡಲಾದ ನಾಳೆ ದಿವಸ ದುರ್ಗಾದೇವಿಗೆ ಬಿಳಿ ಬಣ್ಣದ ಹೂವನ್ನು ಏರಿಸಬೇಕು. ಬಿಳಿ ಬಣ್ಣದ ದಾಸವಾಳ ಆಗಿರ್ಬೋದು ಅಥವಾ ಮಲ್ಲಿಗೆ ಹೂಗಳಾಗಿರ್ಬೋದು, ವಾಸನೆ ಮಲ್ಲಿಗೆ ಆಗಿರ್ಬೋದು, ಜಾಜಿ, ಬಿಳಿ ಕಮಲ, ಈ ರೀತಿ ಆಗಿರುವಂಥ ಹೂಗಳಿಂದ ಆಕೆಯನ್ನು ಪೂಜೆ ಮಾಡಬೇಕು. ನಾಳೆ ವಿಶೇಷವಾಗಿ ಆಕೆಗೆ ಏನು ನೈವೇದ್ಯ ಮಾಡಬೇಕು ಅಂದರೆ ಹಾಲಿನಿಂದ ಮಾಡಿದಂಥ ಪಾಯಸ ನೈವೇದ್ಯ ಆಗಬೇಕು. ಅಕ್ಕಿ ಹಾಲು ಬಳಸಿ ತೆಂಗಿನಕಾಯಿಯನ್ನು ಹಾಕಿ ಆ ರೀತಿ ಪಾಯಸವನ್ನು ಮಾಡಬೇಕು. ಮೊಸರುವನ್ನು ನೈವೇದ್ಯ ಮಾಡಬೇಕು. ಅನ್ನ ತವ್ವೆಯನ್ನು ಮಾಡಬೇಕು. ಚಟ್ನಿ, ಕೋಸಂಬರಿ ನಿಮ್ಗೇನು ಇಷ್ಟನೋ ಅಡುಗೆಯನ್ನು ಮಾಡಬೇಕು. ಮೇನಾಗಿ ಆಕೆಗೆ ಹಾಲಿನಿಂದ ಮಾಡಿದಂಥ ಖೀರು ಅಂತ ಹೇಳ್ತೇವೆ. ಅಕ್ಕಿ ಹಾಲಿನಿಂದ ಮಾಡಿದಂಥ ಖೀರನ್ನು ನೈವೇದ್ಯ ಮಾಡಬೇಕು. ಜೊತೆಗೆ ಆಕೆಗೆ ವಿಶೇಷವಾಗಿ ನಾಳೆ ಮೊಸರು ಅನ್ನ ನೈವೇದ್ಯ ಇರ್ತದೆ. ಮೊಸರು ಅನ್ನ ಅತ್ಯಂತ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾಳಂತೆ ನಾಳೆ ಈ ದಿವಸ. ಇನ್ನು ಆಕೆಗೆ ಯಾವ ಮಂಡಲವನ್ನು ಹಾಕಬೇಕು ತೋರಿಸ್ತೀನಿ ಬರ್ರಿ. ಈ ಮಂಡಲಗಳು ಬಹಳಷ್ಟು ಶಕ್ತಿಯುತವಾದದ್ದು ಅಂತೀನಿ. ನಿಮಗೆ ಕಲಶ ಇಟ್ಟು ಪೂಜೆ ಮಾಡಲಿಕ್ಕಾಗಲಿಲ್ಲ ಅಂದರೆ ಕೇವಲ ಮಂಡಲವನ್ನು ಹಾಕಿ ಸಹ ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ನೀಟಾಗಿ ಒಂದು ನಕ್ಷತ್ರ ಮಂಡಲವನ್ನು ಹಾಕ್ಕೊಳ್ಬೇಕು. ನೀವು ಎಷ್ಟು ನೀಟಾಗಿ ಗೆರೆಗಳನ್ನು ಎಳಿತೀರೋ ಅಷ್ಟು ಒಳ್ಳೆಯದು. ಯಾಕಂದರೆ ಈ ಯಂತ್ರಗಳು ಅಂತ ಹೇಳ್ತೀವಿ, ವಿಶೇಷ ಫಲಪ್ರಾಪ್ತಿ ಇರ್ತದೆ. ಅದಕ್ಕಾಗಿ ಸೊಟ್ಟಗಿಟ್ಟು ಹಾಕಬೇಡ್ರಿ, ನೀಟಾಗಿ ರಂಗವಲ್ಲಿಯಿಂದನ ಹಾಕ್ರಿ. ಯಾವಾಗಲೂ ನಾವು ರಂಗವಲ್ಲಿಯಿಂದ ಹಾಕಿದಾಗ ವಿಶೇಷ ಫಲಪ್ರಾಪ್ತಿ. ಅಕ್ಕಿ ಹಿಟ್ಟಾಗಲಿ ಬೇರೆ ಒಂದು ಚಾಕ್ ಪೀಸ್ ಆಗಲಿ ಹಾಕಬೇಡ್ರಿ. ಈ ರೀತಿಯಾಗಿ ಒಂದು ನಕ್ಷತ್ರ ಮಂಡಲವನ್ನು ನಾವು ಹಾಕ್ಕೊಳ್ಬೇಕು. ನಕ್ಷತ್ರ ಮಂಡಲವನ್ನು ಹಾಕಿದಾಗ ಆ ಏನು ಒಂದು ಕೂಡಿಸಿರ್ತೇವಲ್ಲ ಗೆರೆಗಳು, ಅಲ್ಲಿ ಒಂದು ಗೆರೆ ಕರೆಕ್ಟಾಗಿ ಅಲ್ಲಿಗೆ ಬರಬೇಕದು. ಆ ಗೆರೆಯಿಂದ ಹೊರಗಡೆ ಬರಬಾರ್ದು, ಆ ಮಧ್ಯದಿಂದ ಹಾಯ್ದು ಬರಬೇಕು. ಇಲ್ಲೂ ಕೂಡ ಅದೇ ರೀತಿಯಾಗಿ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡು ಆ ನಾಲ್ಕು ಗೆರೆಗಳನ್ನು ನಾವು ಸೇರಿಸ್ಕೊಂಡ್ಬಿಡ್ಬೇಕು. ನೋಡ್ರಿ, ಈ ಕಡೆನೂ ಒಂದು ಗೆರೆ ಹಾಕೇನಿ, ಆ ಕಡೆನೂ ನಾಲ್ಕೂ ಗೆರೆಗಳನ್ನು ಸೇರಿಸಬೇಕು. ಯಾವಾಗ ಆ ಮಧ್ಯ ಗೆರೆಗಳು ಸೇರಿಸಲ್ಲ ಅಲ್ಲಿ ಒಂದು ತ್ರಿಶೂಲವನ್ನು ಮಾಡಬೇಕು. ಅಲ್ಲಿ ಒಟ್ಟು 6 ಗೆರೆಗಳ ಸಮ್ಮಿಲನ ಇರ್ತದ, 4 ತ್ರಿಭುಜಗಳು ಇರ್ತದ. ಈ ರೀತಿಯಾಗಿ ನೋಡ್ರಿ, ಒಟ್ಟು 2 ಆ ಕಡೆ ಒಂದು ಈ ಕಡೆ ಒಂದು, ಎರಡೂ ಕಡೆನೂ ಒಂದೊಂದು ತ್ರಿಶೂಲ ಬರಬೇಕು. ಮೇಲೆ ಕೆಳಗೆ ಶ್ರೀಕಾರವನ್ನು ಹಾಕಬೇಕು. ಮಧ್ಯದಲ್ಲಿ ಕೂಡ ಒಂದು ಶ್ರೀಕಾರ ಮಂಡಲ, 2 ಸರಿಯಾಗಿ ಗೆರೆಯನ್ನು ಎಳಿಬೇಕು. ಒಂದು ಶ್ರೀಮ್ ಹಾಕಬೇಕು. ಅಲ್ಲಿ ಒಂದೇ ಗೆರೆ ಒಂದು ಸೊನ್ನೆ ಕೊಡಬೇಕು ಶ್ರೀಮ್ ಅಂತ ಹೇಳಿ. ಈ ರೀತಿಯಾಗಿ ಗೆರೆಯನ್ನು ಒಂದು ಸಲ ಎಳೆದು ಮತ್ತೆ ಆ ಗೆರೆ ಮೇಲೆ ಇನ್ನೊಂದು ಮಂಡಲ ಅಂತ ಒಂದು ವೃತ್ತ ಅಂತ ಹೇಳ್ತೀವಿ. ಇದಕ್ಕೆ ಈ ಒಂದು ಇದರಲ್ಲಿ ಯಂತ್ರದಲ್ಲಿ ನಾವು ಮಂಡಲ ಅಂತ ಹೇಳ್ತೀವಿ. ಈ ರೀತಿಯಾಗಿ 2 ಮಂಡಲವನ್ನು ಅದರಲ್ಲಿ ಹಾಕಿ ಈಗ ಅಕ್ಕಪಕ್ಕದಲ್ಲಿ ನಾವು ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ನೀಟಾಗಿ ಶಂಖಚಕ್ರವನ್ನು ಹಾಕಿ, ಶಂಖಚಕ್ರವನ್ನು ಹಾಕಿದ ಮೇಲೆ ಈ ರೀತಿ ಕಾಣಿಸ್ತದ. ಇಲ್ಲಿ ನಾವು ಸೂರ್ಯ ಮತ್ತು ಚಂದ್ರನನ್ನು ಮಾಡೀವಿ. ಯಾಕಂದರೆ ನವಗ್ರಹಕ್ಕೆ ಅಧಿಪತಿ ಸೂರ್ಯ ಅಂತ ಹೇಳ್ತೀವಿ. ಚಂದ್ರನ ಅಧಿಪತ್ಯವನ್ನು ವಹಿಸಿ ದುರ್ಗೆ ಬರ್ತಾ ಇರೋದ್ರಿಂದ ಚಂದ್ರನನ್ನು ಕೂಡ ಹಾಕಿ ಅಲ್ಲಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಒಂದು ಬಿಳಿ ಹೂವನ್ನು ಆ ಒಂದು ಅಷ್ಟೋತ್ತರ ಹೇಳ್ಕೊಡ್ತೀನಿ. ಅದು ಶೈಲಪುತ್ರಿ ಅಷ್ಟೋತ್ತರ. ಆ ಅಷ್ಟೋತ್ತರವನ್ನು ಹೇಳಿ ಆ ಮಂಡಲದಲ್ಲಿ ಮಧ್ಯದಲ್ಲಿ ಒಂದು ಹೂವನ್ನು, ಬಿಳಿ ಹೂವನ್ನು ಇರಿಸ್ರಿ. ವಿಶೇಷವಾಗಿ ಈ ಮಂಡಲ ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಯಾವಾಗ ನೆಮ್ಮದಿ ಇರ್ತದೋ ನಂತರ ಸಂಪತ್ತು ತಾನೇ ಹುಡಿಕೊಂಡು ಬರ್ತದೆ. ಸಂಪತ್ತು, ಅಭಿವೃದ್ಧಿ ಎಲ್ಲವೂ ಕೂಡ ನಮ್ಮನ್ನು ಹುಡಿಕೊಂಡು ಬರಬೇಕು ಅಂದರೆ ನವರಾತ್ರಿಯಲ್ಲಿ ವಿಶೇಷ ಫಲವನ್ನು ಕೊಡುವಂಥ ಈ ಮಂಡಲಗಳನ್ನು ಹಾಕಿದಾಗ ಅಂಥೇಳಿ. ಈಗ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಈ ಸ್ತೋತ್ರವನ್ನು 7 ಬಾರಿ ಹೇಳ್ರಿ. ಪ್ರಥಮಂ ದುರ್ಗಾ ತ್ವಂ ಹಿ ಭವಸಾಗರಧಾರಿಣಿಂ ಧನಂ ಐಶ್ವರ್ಯದಾಯಿನಿ ಶೈಲಪುತ್ರಿ ಪ್ರಣಮಾಮ್ಯಹಂ.
ತ್ರಿಲೋಕಜನನಿ ತ್ವಂ ಹಿ ಪರಮಾನಂದ ಪ್ರದೀಯಮಾನ್ ಸೌಭಾಗ್ಯ ಆರೋಗ್ಯದಾಯಿನಿಂ ಶೈಲಪುತ್ರಿ ಪ್ರಣಮಾಮ್ಯಹಂ. ಇದನ್ನು 7 ಬಾರಿ ನಾಳೆ ದಿವಸ ಮಂಡಲವನ್ನು ಹಾಕಿ ಶೈಲಪುತ್ರಿಯ ಸ್ತೋತ್ರ ಹೇಳಿ ನಂತರ ಈ ಶ್ಲೋಕವನ್ನು 7 ಬಾರಿ ಹೇಳ್ರಿ. ಇನ್ನು ನೀವು ಬೆಳಗ್ಗೆ 4 ಗಂಟೆಗೇನು ಪೂಜೆಯನ್ನು, ಬನ್ನಿ ಮರದ ಪೂಜೆಯನ್ನು ಮಾಡ್ತಿರಲ್ಲ, ಮಾಡಿ ಬಂದ ಮೇಲೆ ದುರ್ಗಾ ಪೂಜೆ ಮಾಡಿದರೆ ನಡೀತದ. ಬೆಳಗ್ಗೆ ಬೇಗ ಬನ್ನಿ ಮರದ ಪೂಜೆ ಮಾಡ್ಕೊಂಡು ಬರ್ರಿ, ಮನೆಗೆ ಬಂದು ದುರ್ಗಾ ಪೂಜೆ, ದುರ್ಗಾ ಮಂಡಲ ಹಾಕಿ ಈ ರೀತಿಯಾಗಿ 9 ದಿನ ಆರಾಧನೆ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಎರಡನೇ ದಿನದ ಪೂಜೆಯಲ್ಲಿ. ನಮಸ್ಕಾರ.